belagavi ಜಿಲ್ಲೆಯ ರಾಮದುರ್ಗ ನಗರದಲ್ಲಿ ಭೀಕರ ದುರ್ಘಟನೆಯೊಂದು ಸಂಭವಿಸಿರುವಂತದ್ದು. ಈ ಬಗ್ಗೆ ಬ್ರೇಕಿಂಗ್ ಅಪ್ಡೇಟ್ಸ್ ದೊರೀತಾ ಇದೆ, ಬನ್ನಿ ನೋಡ್ಕೊಂಡ್ ಬರೋಣ. ಬಸ್ ಹರಿದು ಗರ್ಭಿಣಿ ಮಹಿಳೆ ಸಾವನ್ನಪ್ಪಿರುವಂತಹ ದುರ್ಘಟನೆಯೊಂದು ಸಂಭವಿಸಿದೆ. belagavi ಜಿಲ್ಲೆ ರಾಮದುರ್ಗ ನಗರದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತಹದ್ದು. ಮಹಿಳೆ ಮೇಲೆ ಹರಿದ ಕೆಎಸ್ಆರ್ಟಿಸಿ ಬಸ್ ಹಳೆ ತೊರಗಲೂರು ಗ್ರಾಮದ ಗೀತಾ ಚಂದನಗೌಡ ಪಾಟೀಲ್ ಎಂಬ ಗರ್ಭಿಣಿ ಮಹಿಳೆ ಮೇಲೆ ಈ ಒಂದು ಬಸ್ ಹಾದು ಹೋಗಿರುವಂತದ್ದು. ನಗರದ ಮುಖ್ಯ ರಸ್ತೆಯಲ್ಲಿ ಬೈಕ್ ಮೇಲೆ ಪತಿಯೊಂದಿಗೆ ಚಲಿಸುತ್ತಿದ್ದಂತಹ ವೇಳೆ ಬೈಕ್ ಆಯ ತಪ್ಪಿ ಬಸ್ ಹಿಂದೆ ಹೋಗಿ ಡಿಕ್ಕಿ ಹೊಡೆದಿರುವಂತದ್ದು. ಇನ್ನು ಮೃತ ಯುವತಿ ಆ ಒಂದು ಬಸ್ನ ಮಧ್ಯ ಹಿಂದೆ ಸಿಲುಕಿಕೊಂಡಿದ್ರಂತೆ. ಗರ್ಭಿಣಿ ಹೆಂಡತಿಯನ್ನ ಕಳೆದುಕೊಂಡ ಪತಿ ಆಕ್ರಂದನವನ್ನ ಹೊರಹಾಕ್ತಾ ಇದ್ದಾರೆ. ರಾಮದುರ್ಗದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಬಸ್ ಹರಿದು ಗರ್ಭಿಣಿ ಮಹಿಳೆ ಸಾವನ್ನಪ್ಪಿರುವಂತಹ ಭೀಕರ ದುರ್ಘಟನೆಯೊಂದು ಸಂಭವಿಸಿದೆ. belagavi ಜಿಲ್ಲೆಯ ರಾಮದುರ್ಗ ನಗರದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಮಹಿಳೆ ಮೇಲೆ ಬಸ್ ಹಾದು ಹೋಗಿ ಮಹಿಳೆ ಮೃತಪಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದೆ. belagavi ಜಿಲ್ಲೆಯ ರಾಮದುರ್ಗ ನಗರದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತಹದ್ದು. ಮಹಿಳೆ ಮೇಲೆ ಬಸ್ ಹಾಯ್ದು ಹೋಗಿ, ಕೆಎಸ್ಆರ್ಟಿಸಿ ಬಸ್ ಹಾಯ್ದು ಹೋಗಿ ಗ್ರಾಮದ ಗೀತಾ ಚಂದನಗೌಡ ಪಾಟೀಲ್ ಎಂಬ ಗರ್ಭಿಣಿ ಮಹಿಳೆ ಮೇಲೆ ಈ ಒಂದು ಬಸ್ ಹಾಯ್ದು ಹೋಗಿ ಆಕೆ ಸಾವನ್ನಪ್ಪಿರುವಂತದ್ದು. ರಸ್ತೆಯಲ್ಲಿ ಬೈಕ್ ಮೇಲೆ ಪತಿಯೊಂದಿಗೆ ಹೋಗುತ್ತಿದ್ದಂತಹ ವೇಳೆ ಬೈಕ್ ಆಯ ತಪ್ಪಿ ಬಸ್ ಹಿಂಬದಿ ಏನಿರುತ್ತೆ ಬಸ್ನ ಹಿಂಬದಿ, ಅಲ್ಲಿ ಗೀತಾ ಆ ಮೃತ ಯುವತಿ ಗರ್ಭಿಣಿ ಏನಿದ್ದಾರೆ ಅವರು ಸಿಲುಕಿಕೊಂಡು ಸಾವನ್ನಪ್ಪಿರುವಂತಹ ಶಂಕೆ ವ್ಯಕ್ತವಾಗಿದೆ. ಇನ್ನು ಆಕೆಯನ್ನ ಕಳೆದುಕೊಂಡಂತಹ ಪತಿ ಆಕ್ರಂದನವನ್ನ ಹೊರಹಾಕ್ತಾ ಇದ್ರೆ ಆಕೆಯ ಕುಟುಂಬಸ್ಥರು ಕೂಡ ಆಕ್ರಂದನವನ್ನ ಹೊರಹಾಕ್ತಾ ಇದ್ದಾರೆ. ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂತದ್ದು. ಕೆಎಸ್ಆರ್ಟಿಸಿ ಬಸ್ಗೆ ಆಯ ತಪ್ಪಿದಂತಹ ಬೈಕ್ ಡಿಕ್ಕಿ ಹೊಡೆದು ಮೃತ ಗರ್ಭಿಣಿ ಮೃತಪಟ್ಟಿದ್ದಾರೆ. ಗ್ರಾಮಸ್ಥರೆಲ್ಲ ಸೇರಿಕೊಂಡು ಆಕೆಯ ಶವವನ್ನ ಆಂಬ್ಯುಲೆನ್ಸ್ ಮೂಲಕ ಆಕೆಯ ಮನೆಗೆ ವರ್ಗಾವಣೆಯನ್ನ ಮಾಡಲಾಗಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಬಸ್ ಗರ್ಭಿಣಿಯ ಮೇಲೆ ಹಾಯ್ದು ಹೋದ ಬೆನ್ನಲ್ಲೇ ಗರ್ಭಿಣಿ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಶಂಕೆ ವ್ಯಕ್ತವಾಗಿದೆ. belagavi ಜಿಲ್ಲೆಯ ರಾಮದುರ್ಗ ನಗರದಲ್ಲಿ ಈ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು. ಮಹಿಳೆ ಮೇಲೆ ಕೆಎಸ್ಆರ್ಟಿಸಿ ಬಸ್ ಹಾಯ್ದು ಹೋಗಿ ಗರ್ಭಿಣಿ ಯುವತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಇನ್ನು ಗೀತಾ ಚಂದನ್ಗೌಡ ಪಾಟೀಲ್ ಎಂಬ ಗರ್ಭಿಣಿ ಮಹಿಳೆ ಮೃತ ದುರ್ದೈವಿ ಎಂಬ ಶಂಕೆ ವ್ಯಕ್ತವಾಗಿದ್ದು, ನಗರದ ಮುಖ್ಯ ರಸ್ತೆಯಲ್ಲಿ ಬೈಕ್ ಮೇಲೆ ಪತಿಯೊಂದಿಗೆ ಹೋಗುತ್ತಿದ್ದಂತಹ ವೇಳೆ ಈ ಒಂದು ದುರ್ಘಟನೆ ಸಂಭವಿಸಿರುವಂತಹದ್ದು ಎಂಬ ಶಂಕೆ ವ್ಯಕ್ತವಾಗಿದೆ. ಇನ್ನು ಬೈಕ್ ಮೇಲೆ ಚಲಿಸುತ್ತಿದ್ದಾಗ ಬೈಕ್ ಆಯ ತಪ್ಪಿ ಬಸ್ನ ಹಿಂಭಾಗಕ್ಕೆ ಗುದ್ದಿ ಬಸ್ನ ಹಿಂಬದಿಯಲ್ಲಿ ಸಿಲುಕಿಕೊಂಡು ಗರ್ಭಿಣಿ ಯುವತಿ ಸಂಪೂರ್ಣವಾಗಿ ತನ್ನ ಕೊನೆ ಉಸಿರನ್ನ ಈಗ ಎಳೆದಿದ್ದಾರೆ.